ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವಾಗ ಈಸಿಯಾಗಿ 10 ನಿಮಿಷದಲ್ಲಿ ಆಂಧ್ರ ಸ್ಟೈಲಲ್ಲಿ ಹೀರೆಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಈ ಚಳಿಗೆ ಖಾರ ಖಾರವಾಗಿ ಸ್ಪೈಸಿ ಸ್ಪೈಸಿಯಾಗಿ ತುಂಬ ರುಚಿಯಾಗಿರುತ್ತೆ. ಬನ್ನಿ ಹೆಂಗೆ ಮಾಡ್ಕೊಳ್ಳೋಣ ಅಂತ ತೋರಿಸ್ತೀನಿ. ನೋಡಿ, ಖಾರಕ್ಕೆ ತಕ್ಕ ಹಸಿಮೆಣಸಿನ್ಕಾಯಿ ತೊಗೊಬೇಕು. ಮತ್ತು ಒಂದು ಚೂರು ಒಂದು 10-15 ಪೀಸು ಹಸಿ ಕೊಬ್ಬರಿ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಹೀರೆಕಾಯಿ 1/4 kg ಅಷ್ಟಿದೆ ಹೀರೆಕಾಯಿ ತೊಗೊಂಡಿದ್ದೀನಿ. ಒಂದು 10 ಎಲೆ ಕರಿಬೇವು, ಒಂದು ಗಡ್ಡೆ ಬೆಳ್ಳುಳ್ಳಿ, 2 ಟೊಮೊಟೊ, ಹಣ್ಣು ಟೊಮೊಟೊ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹೀಗೆ ಇದೆಲ್ಲ ಹುರ್ಕೊಬೇಕು. ಬನ್ನಿ ಹುರ್ಕೋಣ. ನೋಡಿ, ಮೊದಲು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಒಂದೆರಡರಿಂದ 3 ಸ್ಪೂನ್ ಎಣ್ಣೆ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಫಸ್ಟು ಈರುಳ್ಳಿ ಹಾಕೋಣ. ಈರುಳ್ಳಿ ಹೀರೆಕಾಯಿ ಎರಡು ಹಾಕೋಣ. ಅದ್ರ ಜೊತೆ ಬೆಳ್ಳುಳ್ಳಿನೂ ಹಾಕೋಣ. ಟೊಮೊಟೊ ಇದು 2 ನಿಮಿಷ ಫ್ರೈ ಆದಮೇಲೆ ಟೊಮೊಟೊ ಹಾಕೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ನಾನು ಒಂದು 15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಖಾರದ್ದು. ನಿಮ್ಮ ಖಾರ ನೋಡಿ ತಗೊಳ್ಳಿ, ಕಡಿಮೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಇದು ಒಂದು 2 ನಿಮಿಷ ಫ್ರೈ ಆಗಬೇಕು. ಈಗಲೇ ಉಪ್ಪು ಹಾಕ್ಬೇಡಿ, ಯಾಕಂದರೆ ಹೀರೆಕಾಯಲ್ಲಿ ಉಪ್ಪಿನ ಅಂಶ ಇರುತ್ತೆ, ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು. ಲಾಸ್ಟ್ಗೆ ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಇದಾಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಟೊಮೊಟೊ ಹಾಕ್ಕೊತೀನಿ ಈಗ. ಈಗ ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಹಂಗೆ ಬೇಯಕ್ಕೆ ಬಿಡುತ್ತೀನಿ. ನೋಡಿ, ಲಿಡ್ ಓಪನ್ ಮಾಡ್ತಾಯಿದ್ದೀನಿ.
ಈ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಬೇಯಬೇಕು. ಈಗ ಕಾಯಿ ತುರಿ ತೊಗೊಂಡಿದ್ರಲ್ಲ, ಆ ಕಾಯಿ ತುರಿ ಹಾಕ್ಕೊಂತೀನಿ. ತುರಿಯನ್ನು ತೊಗೊಬೋದು, ಕಟ್ ಮಾಡೋಣ ಹಾಕ್ಕೊಬೋದು. ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ರಿ. ರುಬ್ಬೋದ್ಮೇಲೆ ಹಾಕ್ಕೊಳೋ ಕೆಲಸ ಇರಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು 1/4 ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊತೀನಿ. ಮತ್ತು ಒಂದೇ ಒಂಚೂರು ಗೋಳಿ ಕಾತದನ್ನು ಕಮ್ಮಿನೇ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಒಂದು 10ರಿಂದ 15 ಎಲೆ ಕರಿಬೇವು ಇರ್ತದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಕಡ್ಡಿ ಸಮೇತ ಹಂಗೆ ಹಾಕ್ಕೊತಾ ಇದ್ದೀನಿ. ಇಷ್ಟು ಇದೇ ಬಿಸಿಗೆ ಸಾಕು. ಮಿಕ್ಸ್ ಮಾಡಿ ತಣ್ಣಗಾಗೋವರೆಗೂ ಬಿಡಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ನೀರು ಏನು ಹಾಕ್ತಿರಂಗೆ ರುಬ್ಕೊಂಬರ್ಬೇಕು. ಈಗಲೇ ಉಪ್ಪೆಲ್ಲ ಹಾಕಿದ್ದೀವಲ್ಲ, ಏನು ಹಾಕೋ ಕೆಲಸ ಇರಲ್ಲ, ಹಂಗೆ ರುಬ್ಕೊಂಬರೋದು. ಇದೇ ಬಿಸಿಗೆ ಕೊತ್ತಂಬರಿ ಕರಿಬೇವು ಎಲ್ಲನೂ ಫ್ರೈ ಆಗುತ್ತೆ, ಸಾಕು. ಜಾಸ್ತಿ ಕೊತ್ತಂಬರಿ ಎಲ್ಲ ಹಾಕಿದ್ಮೇಲೆ ಫ್ರೈ ಮಾಡಬಾರ್ದು. ಅನ್ನ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲ ಜೊತೆಗೂ ಚೆನ್ನಾಗಿರ್ತದೆ. ತುಂಬ ಕಾಂಬಿನೇಷನ್ ಇದು. ಆಂಧ್ರ ಶೈಲಿಲಿ ಖಾರ ಖಾರವಾಗಿ ರುಚಿಯಾಗಿ ಈ ಚಳಿಗೆಲ್ಲ ಸ್ಪೈಸಿ ಸ್ಪೈಸಿಯಾಗಿ ಮಾಡಿಕೊಂಡು ತುಂಬ ಚೆನ್ನಾಗಿರ್ತದೆ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇದು ತಣ್ಣಗಾಗಬೇಕು. ನಾನು ಇದೊಂದು ಪ್ಲೇಟಿಗೆ ತೆಗಿತೀನಿ ತಣ್ಣಗಾಗೋದ್ರಿಗೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ನೋಡಿ, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ತಣ್ಣಗಾಗಲಿ ಒಂದು 5 ನಿಮಿಷ. ನೋಡಿ, ಎಲ್ಲ ತಣ್ಣಗಾಗಿದೆ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೀರು ಏನು ಹಾಕ್ತಿರಂಗೆ ರುಬ್ಕೊಬೇಕು. ಒಂಚೂರು ತರಿ ತರಿ ಇದ್ರೂ ಚೆನ್ನಾಗಿರುತ್ತೆ. ತುಂಬ ನುಣ್ಣಗೆ ರುಬ್ಬೇಕು ಅನ್ನೋದೇನಿರಲ್ಲ. ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ.
ತೀರಾ ನಿಮಗೆ ಅದು ಮಿಕ್ಸಿ ತಿರುಗ್ತಾ ಇಲ್ಲ ಅಂದರೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನಾನು ಹಂಗೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ, ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ರುಬ್ಕೊಂಬಂದಿದ್ದೀನಿ ನುಣ್ಣಗೆ, ಅಷ್ಟು ನುಣ್ಣಗೆಲ್ಲ ಅಷ್ಟು ರಪ್ಪಾಗಿಲ್ಲ, ಆ ಥರ ರುಬ್ಕೊಂಡು ಬಂದಿದ್ದೀನಿ. ಇದ್ರಿಗೊಂದು ಒಗ್ಗರಣೆ ಹಾಕ್ಕೊಂಡು ಬನ್ನಿ. ನಾನು ಯಾವ್ದು ಹುರಿದಿದ್ದೀನಿ ಅದೇ ಬಂಡ್ಲಿನೇ ಇಟ್ಕೊಂಡಿದ್ದೀನಿ. ಒಂದು ಗಂಬತ್ತಿನ ಒಗ್ಗರಣೆ ಕೊಟ್ಟೋಣ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಹಾಕೋಣ. ಸ್ವಲ್ಪ ಸಾಸಿವೆ ಸಿಡಿಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಇಂಗು ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿಬೇಕು. ನೋಡಿ, ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಇದ್ರಿಗೆ ಚಟ್ನಿ ತಗೊತಾ ಇದ್ದೀನಿ. ಚಟ್ನಿ ಏನು ಕುದಿಸೋ ಕೆಲಸ ಇರಲ್ಲ, ಅದೇ ಬಿಸಿಗೆ ಸಾಕು. ಯಾಕಂದರೆ ಎಲ್ಲ ಹುರಿದು ಹಾಕಿರೋದಲ್ವ, ಎಲ್ಲ ಒಗ್ಗರಣೆಲ್ಲ ಬೇಯಿಸಿದ್ವಿ, ಹಂಗಾಗಿ ಮತ್ತೆ ಏನು ಬೇಯಿಸೋ ಕೆಲಸ ಇರಲ್ಲ. ನೋಡಿ, ಚಟ್ನಿ ರೆಡಿ. ಇನ್ನೇನಿದ್ರೆ ಟೇಸ್ಟ್ ನೋಡೋದಂದೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ಆಯಿತು ಬರಪ್ಪ, ನನ್ನ ಮಗ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದಾನೆ. ಆಯಿತು, ರೊಟ್ಟಿ ಮಾಡಿದ್ದೀನಿ. ಇದು ಓಟ್ಸು ಮತ್ತು ಅವಲಕ್ಕಿ ಸೌತೆಕಾಯಿ ರೊಟ್ಟಿ ಮಾಡಿದ್ದೀನಿ. ಅದ್ರ ಜೊತೆಗೆ ಹೀರೆಕಾಯಿ ಚಟ್ನಿ ಮತ್ತು ಉಪ್ಪಿನಕಾಯಿ, ತುಪ್ಪ, ಇಷ್ಟು ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ಅವನು ಕೊಟ್ಟಿದ್ದೀನಿ, ತಿಂದು ನೋಡಪ್ಪ ಹೆಂಗಿದೆ ಅಂತ. ಅವನು ಊಟಕ್ಕೆ ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ರೊಟ್ಟಿ ತೋರಿಸ್ತೀನಿ. ಇವತ್ತು ಚಟ್ನಿ, ಈ ಚಟ್ನಿ ಅಂತೂ ಸ್ಪೈಸಿ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಅಂತೂ ಸಖತ್ತಾಗ್ತದೆ. ಮುದ್ದೆ ಜೊತೆನೂ ಚೆನ್ನಾಗಿರ್ತದೆ.
ಸೂಪರ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ
ನನ್ನ ಮಗ ತಿಂದು ಹೇಳ್ತಾ ಇದ್ದಾನೆ. ಮತ್ತು ಇದು ರೊಟ್ಟಿ, ದೋಸೆ, ಇಡ್ಲಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ಒಮ್ಮೆ ನೀವು ಮಾಡ್ಕೊಳ್ಳಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ.
ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.